ಅರವತ್ತೆರಡು ವರ್ಷದ ಇತಿಹಾಸದಲ್ಲಿ ಮುನ್ನೂರ ಎಂಬತ್ತು ಕೋಟಿ ರು ಡೆಪಾಸಿಟ್ ಹಣ ಇತ್ತು. ನಲವತ್ತೈದು ಸಾವಿರ ಕುಟುಂಬಗಳಿಗೆ ಆರುನೂರು ಕೋಟಿ ರು ರೈತರಿಗೆ ಸಾಲ ನೀಡುತ್ತಿದ್ದರು. ಆದರೆ ನಾನು ಅಧ್ಯಕ್ಷನಾದ ಐದು ವರ್ಷದ ಅವಧಿಯಲ್ಲಿ ಸಾವಿರ ಕೋಟಿ ರು ಡೆಪಾಸಿಟ್ ಹಣ ಮಾಡಿಸಿದ್ದೇನೆ. ಒಂದೂವರೆ ಲಕ್ಷ ರೈತ ಕುಟುಂಬಗಳಿಗೆ ಸಾವಿರ ಕೋಟಿ ರೂಪಾಯಿ ಸಾಲ ನೀಡುತ್ತಿದ್ದೇನೆ ಎಂದು ಶಾಸಕ ಜಿಡಿ ಹರೀಶ್ ಗೌಡ ತಿಳಿಸಿದರು. ಅವರು ನಗರದ ಮುನೇಶ್ವರ ಕಾವಲ್ ಮೈದಾನದಲ್ಲಿ ನಡೆದ ಎಪ್ಪತ್ತೆರಡನೇ ವರ್ಷದ ಅಖಿಲ ಭಾರತ ಸಹಕಾರ ಸಪ್ತಾಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಸಹಕಾರ ಯೂನಿಯನ್ ನಿರ್ದೇಶಕ ಕೆಎಸ್ ಕುಮಾರ್, ಉಪಾಧ್ಯಕ್ಷ ಸದಾನಂದ, ಮೈಮೂಲ್ ಅಧ್ಯಕ್ಷ ಹಿರೇಗೌಡ, ಸೋಮಶೇಖರ್, ಶಿವಗಾಮಿ ಹಾಗೂ ಮುಂತಾದವರು ಉಪಸ್ಥಿತರಿದ್ದರು.
ಸಹಕಾರ ಸಂಘ ಇರ್ಬೋದು, ಗೃಹ ನಿರ್ಮಾಣ ಸಹಕಾರ ಸಂಘ ಇರ್ಬೋದು, ಕೃಷಿ ಪತ್ತಿನ ಸಹಕಾರ ಸಂಘಗಳಿರ್ಬೋದು, ಬೇರೆ ಬೇರೆ ಯಾವುದೇ ಪತ್ತಿನ ಸಹಕಾರ ಸಂಘಗಳಿರ್ಬೋದು, ಯಾವುದೇ ಬ್ಯಾಂಕ್ಗಳಿರ್ಬೋದು, ಅಲ್ಲಿ ಶೇರನ್ನ ತೆಗೆದುಕೊಂಡಿರ್ತಕ್ಕಂಥ ರೈತರು ಶೇರ್ ಹಣ ನಮ್ಮ ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಡೆಪಾಸಿಟ್ ಮಾಡ್ತಾರೆ. ಅದಲ್ಲದೆ ನಾವು ಆಡಳಿತ ಮಂಡಳಿಯ ನಿರ್ದೇಶಕರುಗಳು ಹೋಗಿ ಡೆಪಾಸಿಟ್ ತಂದು ರೈತರಿಗೆ ಸಾಲವನ್ನ ಕೊಡ್ತಕ್ಕಂಥದ್ದು, ನಬಾರ್ಡಿಂದ ಕೊಡ್ತಕ್ಕಂಥ ಸಾಲ ನಾಲ್ಕೂವರೆ ಪರ್ಸೆಂಟ್ ಬಡ್ಡಿಗೆ ಏನು ಕೇಂದ್ರ ಸರ್ಕಾರ ನಬಾರ್ಡ್ ಕೊಡುತ್ತೆ ಸಾಲ, ಆ ಸಾಲವನ್ನ ತಂದು ನಮ್ಮ ರೈತರಿಗೆ ಕೊಡ್ತಕ್ಕಂಥದ್ದು. ರಾಜ್ಯ ಸರ್ಕಾರ ಒಂದೇ ಒಂದು ರೂಪಾಯಿ ರೈತರಿಗೆ ಸಾಲವನ್ನ ಕೊಡಬೇಕು ಅಂತಕ್ಕಂಥ ವಿಚಾರನ ಇಟ್ಕೊಂಡು ಸಾಲವನ್ನ ಕೊಟ್ಟಿಲ್ಲ. ಆದ್ರೆ ರಾಜ್ಯ ಸರ್ಕಾರದಿಂದ ಬರ್ತಕ್ಕಂಥದ್ದು ನೇರವಾಗಿ ನಮ್ಮ ರೈತರಿಗೆ ಐದು ಪಾಯಿಂಟ್ ಆರು ಪರ್ಸೆಂಟ್ ಬಡ್ಡಿ ಸಹಾಯಧನ ಯಾರು ಪ್ರಾಮಾಣಿಕವಾಗಿ ಮರುಪಾವತಿಯನ್ನ ಮಾಡ್ತಾರೆ ರೈತರು, ಅವ್ರಿಗೆ ಸರ್ಕಾರದಿಂದ ಬಡ್ಡಿ ಸಹಾಯಧನ ಐದು ಪಾಯಿಂಟ್ ಆರು ಪರ್ಸೆಂಟ್ ಕೊಡ್ತಕ್ಕಂಥದ್ದು. ನಾವು ಡೆಪಾಸಿಟ್ ಕೊಡ್ತಕ್ಕಂಥದ್ದು ಎಂಟು ಪರ್ಸೆಂಟ್. ಎಂಟು ಪರ್ಸೆಂಟ್ ನಾವು ನಮ್ಮ ಡಿ ಸಿ ಸಿ ಬ್ಯಾಂಕ್ ನಲ್ಲಿ ಡೆಪಾಸಿಟ್ ಇಟ್ಟರೆ ಎಂಟು ಪರ್ಸೆಂಟ್ ಕೊಡ್ತೀವಿ. ನಮ್ಗೆ ಬರ್ತಕ್ಕಂಥದ್ದು ಎಷ್ಟು? ಐದು ಪಾಯಿಂಟ್ ಆರು ಪರ್ಸೆಂಟ್ ನಷ್ಟ ಎಷ್ಟಾಯ್ತು ನಮ್ಗೆ? ಎರಡು ಪಾಯಿಂಟ್ ನಾಲ್ಕು ಪರ್ಸೆಂಟ್ ನಷ್ಟ. ನಾವು ನಾನು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷನಾಗಿದ್ದೆ ಕಳೆದ ಐದು ವರ್ಷ ಅವಧಿ. ಎರಡ್ ಸಾವಿರದ ಹದಿನೆಂಟರಲ್ಲಿ ನಾನೇನ್ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷನಾದೆ, ಆ ಸಂದರ್ಭದಲ್ಲಿ ಸುಮಾರು ಮುನ್ನೂರ ಎಂಬತ್ತು ಕೋಟಿ ಡೆಪಾಸಿಟ್ ಇತ್ತು ಡಿ ಸಿ ಸಿ ಬ್ಯಾಂಕ್ನಲ್ಲಿ. ನಮ್ಮ ರೈತರಿಗೆ ಆರ್ನೂರು ಕೋಟಿ ಸಾಲ ಕೊಟ್ಟಿದ್ರು. ಎರಡು ಜಿಲ್ಲೆಯ ರೈತರಿಗೆ ಆರ್ನೂರು ಕೋಟಿ ಸಾಲ ಕೊಡ್ತಾ ಇದ್ರು. ಎಷ್ಟು ವರ್ಷದಲ್ಲಿ? ಅರವತ್ತೆರಡು ವರ್ಷಗಳ ಇತಿಹಾಸದಲ್ಲಿ, ಅರವತ್ತೆರಡು ವರ್ಷಗಳ ಇತಿಹಾಸದಲ್ಲಿ ಮುನ್ನೂರ ಎಂಬತ್ತು ಕೋಟಿ ಡೆಪಾಸಿಟ್, ಆರ್ನೂರು ಕೋಟಿ, ನಲವತ್ತೈದು ಸಾವಿರ ಕುಟುಂಬಗಳಿಗೆ ಆರ್ನೂರು ಕೋಟಿ ಸಾಲ, ಡೆಪಾಸಿಟ್ ಮುನ್ನೂರ ಎಂಬತ್ತು ಕೋಟಿ. ನನ್ನ ಅವಧಿ ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅವಧಿವರೆಗೆ ನಾನು ನಾನು ಅಧ್ಯಕ್ಷನಾಗಿದ್ದಂಥ ಸಂದರ್ಭದಲ್ಲಿ ನಮ್ಮ ಸದಣ್ಣ ಅವರು ಉಪಾಧ್ಯಕ್ಷರಾಗಿದ್ರು, ಮಹೇಶ್ ಅಣ್ಣ ಅವರು ನಿರ್ದೇಶಕರಾಗಿದ್ರು, ಕೆ ಎಸ್ ಕುಮಾರ್ ಅವರು ನಿರ್ದೇಶಕರಾಗಿದ್ರು, ಎ ಟಿ ಶೇಖರ್ ಅವರು ಸಹ ನಿರ್ದೇಶಕರಾಗಿದ್ರು. ಕಳೆದ ಅವಧಿಯಲ್ಲಿ ಇಲ್ಲ ಅನ್ಸುತ್ತೆ ಅವರ ಅದ್ರ ಅದ್ರ ಹಿಂದೆ ಅರವತ್ತೆರಡು ವರ್ಷಗಳಲ್ಲಿ ಅಷ್ಟು ಕೊಟ್ಟಿದ್ರು. ನಮ್ಮ ಹಿರಿಯರಾದಂತ ರಾಮಕೃಷ್ಣಗೌಡರು ಸಹ ನಮ್ಮ ಹಿಂದಿನ ಅವಧಿಯಲ್ಲಿ ನಿರ್ದೇಶಕರಾಗಿದ್ರು. ಅರವತ್ತೆರಡು ವರ್ಷಗಳ ಅವಧಿಯಲ್ಲಿ ಮುನ್ನೂರ ಎಂಬತ್ತು ಕೋಟಿ ಡೆಪಾಸಿಟ್ ಇತ್ತು. ನಾನು ಐದು ವರ್ಷದಲ್ಲಿ ನಮ್ಮ ಆಡಳಿತ ಮಂಡಳಿಯ ನಿರ್ದೇಶ, ನಮ್ಮ ಸಿಬ್ಬಂದಿ ವರ್ಗದವ್ರ ಜೊತೆಗೆ ಇಪ್ಪತ್ನಾಲ್ಕು ಗಂಟೆ ಕೆಲಸವನ್ನ ಮಾಡಿ ಒಂದು ಸಾವಿರ ಕೋಟಿ ಡೆಪಾಸಿಟ್ ಕಲೆಕ್ಟ್ ಮಾಡಿದ್ ನಾವು. ಒಂದು ಸಾವಿರ ಕೋಟಿ ಅರವತ್ತೆರಡು ವರ್ಷಗಳ ಅವಧಿಯಲ್ಲಿ ಮುನ್ನೂರ ಎಂಬತ್ತು ಕೋಟಿ, ಐದು ವರ್ಷದಲ್ಲಿ ಒಂದು ಸಾವಿರ ಕೋಟಿ. ಅದರಲ್ಲೂ ಎರಡು ವರ್ಷ ಕರೋನಾ, ಕೋವಿಡ್, ಎರಡು ವರ್ಷ ಕೋವಿಡ್ ಕೆಲಸ ಮಾಡಿದ್ದೆ ನಾವು ಮೂರು ವರ್ಷ. ನಾಗ್ ಪ್ರಸಾದ್ ಅವರು ಇದ್ದಾರೆ ನಮ್ಮ ಮುಂದೆ, ಅವರು D C C bank director ಇದ್ರು. ಇವತ್ತು ಆರ್ನೂರು ಕೋಟಿ ಏನ್ ಸಾಲ ಕೊಟ್ಟಿದ್ರು ಅದನ್ನ ಸಾವಿರದ ಆರ್ನೂರು ಕೋಟಿ ಸಾಲ ಕೊಟ್ವಿ. ಎರಡು ಜಿಲ್ಲೆಯ ರೈತರಿಗೆ ಆರ್ನೂರು ಕೋಟಿ ಸಾಲ ಕೊಟ್ಟಿದ್ರು. ನಾವು ಐದು ವರ್ಷದ ಅವಧಿಯಲ್ಲಿ ಒಂದು ಸಾವಿರದ ಆರ್ನೂರು ಕೋಟಿ ಸಾಲ ಕೊಟ್ವಿ. ನಲವತ್ತೈದು ಸಾವಿರ ರೈತರಿಗೆ ಕೊಡ್ತಾ ಇದ್ರು, ರೈತ ಕುಟುಂಬಗಳಿಗೆ. ಒಂದೂವರೆ ಲಕ್ಷ ರೈತ ಕುಟುಂಬಗಳಿಗೆ ಕೊಡ್ತಾ ಇರ್ತಕ್ಕಂಥದ್ದು ಸಾಲ ನಾವೀಗ ಒಂದೂವರೆ ಲಕ್ಷ ರೈತ ಕುಟುಂಬಗಳಿಗೆ ಬಡ್ಡಿ ರಹಿತ ಸಾಲ ಇದು. ನಾವಿವತ್ತು ಸಾಲ ಕೊಡದೇ ಇದ್ರೆ ಆ ರೈತರು ಎಲ್ಲಿಗೆ ಹೋಗ್ತಾ ಇದ್ರು? ಐವತ್ತು ಸಾವಿರ ಇರ್ಬೋದು, ಎಪ್ಪತ್ತೈದು ಸಾವಿರ ಇರ್ಬೋದು, ಒಂದ್ ಲಕ್ಷ ಇರ್ಬೋದು, ಎರಡು ಲಕ್ಷ ಇರ್ಬೋದು, ಮೂರ್ ಲಕ್ಷ ಇರ್ಬೋದು. ಆ ರೈತರು ಏನ್ ಮಾಡ್ಬೇಕಾಗಿತ್ತು? ಯಾರೋ ಪ್ರೈವೇಟ್ ಬಡ್ಡಿ ಕೊಡೋರ್ಗೆ ಹೋಗ್ಬೇಕಾಗಿತ್ತು. ಎಷ್ಟು ಬಡ್ಡಿ? ಮೂರು ರೂಪಾಯಿ ಬಡ್ಡಿ. ತಿಂಗಳಿಗೆ ಮೂವತ್ತ ತಿಂಗಳಿಗೆ ಮೂರು ಪರ್ಸೆಂಟ್ ಬಡ್ಡಿ, ವರ್ಷಕ್ಕೆ ಮೂವತ್ತಾರು ಪರ್ಸೆಂಟ್ ಬಡ್ಡಿ ಕಟ್ಟಬೇಕಾಗಿತ್ತು ಒಂದ್ ಲಕ್ಷಕ್ಕೆ. ನಾವು ಒಂದ್ ಲಕ್ಷಕ್ಕೆ ರೈತರಿಗೆ ಮೂವತ್ತಾರು ಸಾವಿರ ರೂಪಾಯಿ ಉಳಿಸಿದೀವಿ ಒಂದು ಕುಟುಂಬಕ್ಕೆ. ನಾವು ಒಂದ್ ಲಕ್ಷ ಕೊಟ್ರೆ, ಮೂರ್ ಲಕ್ಷ ಕೊಟ್ರೆ ಒಂದು ಲಕ್ಷ ದುಡ್ಡನ್ನ ನಮ್ಮ ರೈತರು ಉಳಿಸಿದೀವಿ. ಇವತ್ತು ಕಳೆದ ಎರಡು ವರ್ಷಗಳ ಅವಧಿಯಲ್ಲಿ ನಾನು ಹೇಳ್ತಾ ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವೇನೋ ದೊಡ್ಡ ಸಾಧನೆ ಮಾಡಿದೀವಿ ಅಂತಕ್ಕಂಥದ್ದಲ್ಲ. ನಮ್ಮ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ನಡೆದು ಎರಡು ವರ್ಷ ಆಯ್ತು. ಈಗ ಆರು ತಿಂಗಳು ಚುನಾವಣೆ ಆಯ್ತು. ಎರಡು ವರ್ಷ, ಎರಡೂವರೆ ವರ್ಷ, ಎರಡೂವರೆ ವರ್ಷ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಆಗ್ಬೇಕಾಗಿತ್ತು. ನಾನು ಹೇಳ್ತಕ್ಕಂಥದ್ದು, ನಾನೇ ಅಧ್ಯಕ್ಷ ಆಗ್ಬೇಕು, ನಾವೇ ನಿರ್ದೇಶಕರಾಗ್ಬೇಕು ಅಂತ ಏನಿಲ್ಲ. ಬರೀ ನಾವು ಅಧ್ಯಕ್ಷ ಆದ್ರೆ ಮಾತ್ರ ಕೆಲಸ ಮಾಡೋಕ್ ಸಾಧ್ಯ ಇದೆಯಾ? ಬರೀ ಇಲ್ಲಿರ್ತಕ್ಕಂಥವ್ರು ಆದ್ರೆ ನಿರ್ದೇಶಕರಾದ್ರೆ ಮಾತ್ರ ಸಾಧ್ಯ ಇದೆಯಾ? ಬೇರೆಯವ್ರ ಕೈಲೂ ಸಾಧ್ಯ ಇದೆ ತಾನೆ.
ಚುನಾವಣೆ ನಡ್ಸಕ್ ಆಗದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಎರಡು ವರ್ಷದಿಂದ ಎಷ್ಟು ಡೆಪಾಸಿಟ್ ಜಾಸ್ತಿ ಆಗಿದೆ, ಎಷ್ಟು ಹೊಸ ರೈತರಿಗೆ ನೀವು ಸಾಲ ಕೊಟ್ಟಿದ್ದೀರಿ ಅಂತಕ್ಕಂಥದ್ದನ್ನ ಹೇಳ್ಬೇಕು. ಇವತ್ತು ಸರ್ಕಾರದಿಂದಲೇ ಆಡಳಿತಾಧಿಕಾರಿಗಳನ್ನ ಹಾಕೊಂಡಿದ್ದಾರೆ. ಎರಡು ವರ್ಷದ ಎರಡೂವರೆ ವರ್ಷದ ಅವಧಿಯಲ್ಲಿ ಸರ್ಕಾರದ ಆಡಳಿತಾಧಿಕಾರಿಗಳೇ ಇವತ್ತು ಡಿ ಸಿ ಸಿ ಬ್ಯಾಂಕ್ನ ಆಡಳಿತ ಚುಕ್ಕಾಣಿಯನ್ನು ಹಿಡಿದಿದ್ದಾರೆ. ಕಳೆದ ಎರಡೂವರೆ ವರ್ಷದಿಂದ ಎಷ್ಟು ಸಾಲ ಕೊಟ್ಟಿದ್ದೀರಿ ರೈತರಿಗೆ? ಹೊಸ ರೈತರಿಗೆ ಎಷ್ಟು ಸಾಲ ಕೊಟ್ಟಿದ್ದೀರಿ? ನಮ್ಮನ್ನಂತೂ ಚುನಾವಣೆ ನಡೆದ ರೀತಿ ತಡೆದ್ರಿ, ತಡೆದ ಮೇಲೆ ಮುಂದುವರ್ಸಿದ್ದಾದ್ರೂ ಏನು ಅಂತಕ್ಕಂಥದ್ದು ಹೇಳ್ಬೇಕು. ಇವತ್ತು ಎರಡು ಜಿಲ್ಲೆ ಮಾನ್ಯ ಮುಖ್ಯಮಂತ್ರಿಗಳು ಪ್ರತಿನಿಧಿಸ್ತಾ ಇರ್ತಕ್ಕಂಥ ಜಿಲ್ಲೆ ನಮ್ಮ ಮೈಸೂರು ಜಿಲ್ಲೆ, ಮಾನ್ಯ ಮುಖ್ಯಮಂತ್ರಿಗಳು ಪ್ರತಿನಿಧಿಸ್ತಾ ಇರ್ತಕ್ಕಂಥ ಜಿಲ್ಲೆ ಇದು. ಆದ್ರಿಂದ ಇವತ್ತು ನಾವು ಸಹಕಾರಿಗಳು ಹೇಳ್ತಕ್ಕಂಥದ್ದು ಇಷ್ಟೇ.